ನಮಸ್ತೆ ವೀಕ್ಷಕರೇ, ಕೋರ್ಟ್ ಕೇಸ್ಗಳಲ್ಲಿ ಸಮಸ್ಯೆ ಆಗ್ತಾ ಇದ್ದರೆ ಮತ್ತು ಮಾಡೋ ಕೆಲಸಗಳಲ್ಲಿ ಯಾವುದೇ ರೀತಿ ಸಕ್ಸಸ್ ಕಾಣದೇ ಇರೋ ನೆಗೆಟಿವ್ ಥಾಟ್ಸ್ ಏನಾದರೂ ಕ್ರಿಯೇಟ್ ಆಗಿದ್ದರೆ ನಕಾರಾತ್ಮಕ ಶಕ್ತಿಗಳಿಂದ, ಮತ್ತು ಪುತ್ರ ಸಂತಾನದಲ್ಲಿ ಏನಾದರೂ ಸಮಸ್ಯೆ ಏರ್ಪಟ್ಟಿದ್ರೆ, ಈ ಮೂರು ಸಮಸ್ಯೆಗೆ ಒಂದೇ ಪರಿಹಾರ ವೀಕ್ಷಕರೇ. ಶ್ವೇತ ಅರ್ಕ ಅಂದರೆ ಬಿಳಿ ಎಕ್ಕದ ಗಿಡವನ್ನು ಭಾನುವಾರ ದಿವಸ ಪುಷ್ಯ ನಕ್ಷತ್ರ ಬಂದಾಗ ತರ್ತಕ್ಕಂಥ ಪದ್ಧತಿ ವೀಕ್ಷಕರೇ. ಇದನ್ನು ಯಾವ ರೀತಿ ತರಬೇಕು ಅಂದರೆ, ಶನಿವಾರ ದಿವಸ ಸಂಜೆ ಹೋಗಿ ಸೂರ್ಯ ಮುಳುಗಿದ ನಂತರ ಆಮಂತ್ರಣ ನಿಮಂತ್ರಣ ಪದ್ಧತಿ ಬರುತ್ತೆ. ಪೂಜೆಯನ್ನು ಮಾಡಿ ಆ ವನದೇವತೆಗೆ ಶ್ವೇತಾರ್ಕಕ್ಕೆ ಜಲ, ಭಸ್ಮ, ಗಂಧ ಇತ್ಯಾದಿಗಳನ್ನು ನೈವೇದ್ಯ ಕೊಟ್ಟು, ವನದೇವತೆ ನಾಳೆ ಸಿದ್ಧಳಾಗಿರು, ನಿನ್ನನ್ನು ಇಂಥ ಕಾರ್ಯಕ್ಕೆ ಒಯ್ತಾ ಇದ್ದೀನಿ ಅಂತೇಳಿ ನಮಸ್ಕರಿಸಿ ಬಂದು ಭಾನುವಾರ ದಿವಸ ಬೆಳಗ್ಗೆ ಪುಷ್ಯ ನಕ್ಷತ್ರ ಕಲ್ತಾಗ ಉತ್ತರ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಪೂಜೆಯನ್ನು ಸಲ್ಲಿಸಿ, ಆನಂತರ ಉತ್ತರ ದಿಕ್ಕಿಗೆ ಮತ್ತು ಪೂರ್ವ ದಿಕ್ಕಿಗೆ ಯಾವುದಾದ್ರೂ ಒಂದು ದಿಕ್ಕಲ್ಲಿ ಹರಿದು ಹೋಗಿರ್ತಕ್ಕಂಥ ಬೇರನ್ನು ಯಾವುದೇ ಕಬ್ಬಿಣದ ತುಂಡು ಆಯುಧಗಳಿಂದ ಕಟ್ ಮಾಡದೆ ಕೈಲೇ ಬೇರೆ ಕಟ್ಟಿಗೆಯಿಂದ ಕಟ್ ಮಾಡ್ಕೊಂಡು ತಗೊಂಬರ್ಬೇಕು ವೀಕ್ಷಕರೇ. ತಗೊಂಬಂದು ಅದನ್ನು ಒಂದು ತಾಯ್ತ ರೂಪದಲ್ಲಿ ಅಂದರೆ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಅದ್ರ ಜೊತೆ ಒಂದು ತಾಯ್ತಕ್ಕೆ ಆ ಬೇರನ್ನು ಹಾಕಿ ಅದರ ಜೊತೆ ಅಷ್ಟಗಂಧ, ಮಯೂರಶಿಕೆ ಮತ್ತು ವಿಭೂತಿ, ಭಸ್ಮ ಈ ರೀತಿಯನ್ನು ಹಾಕಿ ಅದಕ್ಕೆ ಪೂಜೆಯನ್ನು ಮಾಡ್ಕೊಂಡು ನಿಮ್ಮ ಕೊಳಲ್ಲಿ ಧರಿಸಿದರೆ ಪುತ್ರ ಸಂತಾನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಆನಂತರ ಕೋರ್ಟ್ ಕೇಸ್ಗಳಲ್ಲೂ ಕೂಡ ಜಯ ಸಿಗುತ್ತೆ. ಮತ್ತು ಯಾವುದೇ ರೀತಿ ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ, ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆ ಆಗಿದ್ದರೂ ಕೂಡ ಖಂಡಿತವಾಗಲೂ ಈ ಒಂದು ಪದ್ಧತಿ ತುಂಬ ಸಕ್ಸಸ್ಫುಲ್ಲನ್ನು ತಂದುಕೊಡುತ್ತೆ ವೀಕ್ಷಕರೇ. ನಂಬಿಕೆ ಅನ್ನೋದು ವೆರಿ ಇಂಪಾರ್ಟೆಂಟು. ನಂಬಿಕೆ ಇಟ್ಟು ಮಾಡಿ, ನಂಬಿಕೆ ಇಲ್ಲದೆ ಇದ್ದರೆ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಇಷ್ಟ. ಇಷ್ಟ ಇಲ್ಲದೆ ಇರ್ತಕ್ಕಂಥವ್ರು ವಿಡಿಯೋನ ಒಂದು ಮನೋರಂಜನೆ ಥರ ನೋಡಿ ಮುಂದಕ್ಕೆ ಬಿಟ್ಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಆಸಕ್ತಿ ಇರ್ತಕ್ಕಂಥ ನಿಮ್ಮ ವೀಕ್ಷಕರಿಗೆ ಯಾರಾದರೂ ಇದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಜೈ ಶ್ರೀ gurudatta.